ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯೂಟ್ಯೂಬ್ನಲ್ಲಿ ನೀವು ಏನಾದರೂ ಯೂಟ್ಯೂಬ್ ಕ್ರಿಯೇಟರ್ ಆಗಿದ್ದರೆ ಯೂಟ್ಯೂಬ್ ಚಾನಲಲ್ಲಿ ನೀವು ದಿನನಿತ್ಯ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಫ್ರೆಂಡ್. ಆ ಒಂದು ವಿಡಿಯೋಗೆ ಅಪ್ಲೋಡ್ ನೀವು ಹೇಗೆ ಮಾಡ್ತೀರಾ ಆ ರೀತಿ ಯೂಸ್ ಬರುತ್ತೆ. ಆದರೆ ಯೂಟ್ಯೂಬ್ನಲ್ಲಿ ಹೇಗಪ್ಪ ಅಂದರೆ ಒಂದಿನ ಯೂಸ್ ಬರುತ್ತೆ, ಒಂದಿನ ಯೂಸ್ ಡೌನ್ ಆಗುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಅವಾಗ ಏನು ಮಾಡ್ತಾರೆ ಅಂದರೆ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದರೆ ಆ ಒಂದು ವಿಡಿಯೋ ಯೂಸು ಜಾಸ್ತಿ ಆಗೋ ಒಂದು ಟೈಮ್ನಲ್ಲಿ ಖುಷಿ ಆಗ್ತಾರೆ. ಆಯಿತಾ ಫ್ರೆಂಡ್? ಈ ಒಂದು ಯೂಸ್ ಯಾವಾಗ ಡೌನ್ ಆಯಿತು, ಯೂಸು ಈಗ ದಿನಕ್ಕೆ 1,000, 2,000, 3,000, 10,000, ಲಕ್ಷ ಗಂಟೆ ಬರುತ್ತಾ ಇದ್ದರೆ ಖುಷಿಯಲ್ಲಿರ್ತಾರೆ. ಆದರೆ ಯೂಸ್ ಏಕ್ದಮ್ ಡೌನ್ ಆಗೋ ಒಂದು ತಕ್ಷಣವೇ ಬೇಜಾರಾಗ್ತಾರೆ ಫ್ರೆಂಡ್. ಈ ರೀತಿ ಆಗೋದ್ರಿಂದ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುವಂಥ ಚಾನ್ಸ್ ಇರುತ್ತೆ. ಆದರೆ ಯೂಟ್ಯೂಬ್ ಕಡೆಯಿಂದ ಪ್ರಾಬ್ಲಮ್ ಆಗಲ್ಲ, ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್. ಅದು ಯಾವ ಟೈಪ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ಖುಷಿಯಲ್ಲಿದ್ದಾಗ ಏನಾಗಲ್ಲ, ನೀವು ಆ ಬೇಜಾರಾಯಿತು ನಿಮಗೆ ಏನಾದರೂ ಯೂಸ್ ಕಮ್ಮಿ ಬಂತು ಆ ಟೈಮ್ನಲ್ಲಿ ನಿಮಗೆ ಬೇಜಾರಾಗುತ್ತೆ. ಆ ಒಂದು ಬೇಜಾರಾದಾಗ ಏನು ಮಾಡ್ತೀರ ಅಂದರೆ ನೀವು ಯೂಟ್ಯೂಬ್ ಕಡೆ ಇಂಟ್ರೆಸ್ಟ್ ತೊಗೊಳೋದೇ ಬಿಟ್ಬಿಡ್ತೀರ. ಯೂಟ್ಯೂಬ್ನಲ್ಲಿ ನೀವು ಚೆನ್ನಾಗಿರುವಂಥ ತಮ್ಮೇಲೆ ಕ್ರಿಯೇಟ್ ಮಾಡೋದಾಗಲಿ, ಆ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಾಗಲಿ, ಈ ರೀತಿ ನಿಮಗೆ ಯೂಸ್ ಡೌನ್ ಆದಾಗ ಈ ರೀತಿ ನೀವು ಇಂಟ್ರೆಸ್ಟಲ್ಲೇ ಮಾಡಲ್ಲ. ಆವಾಗ ಇನ್ನೂ ಕೂಡ ನಿಮ್ಮ ಒಂದು ಚಾನಲ್ಗೆ, ನಿಮ್ಮ ಒಂದು ವಿಡಿಯೋಗೆ ಯೂಸ್ ಡೌನ್ ಬಿಡುತ್ತೆ ಫ್ರೆಂಡ್. ಒಂದೇ ಹೇಳ್ತೀನಿ ನಾನು, ಯೂಸ್ ಡೌನ್ ಆಗಲಿ ಯೂಸ್ ಬರ್ತಾ ಇರಲಿ, ನೀವು ಒಂದೇ ಟೈಪ್ ಇನ್ನೂ ಕೂಡ ನೀವು ಎಫೆಕ್ಟ್ ಆಗ್ತಾ ಇರಬೇಕು. ನೀವು ಇವತ್ತು ಚೆನ್ನಾಗಿರೋ ವಿಡಿಯೋ ಮಾಡಿದ್ದೀರಾ, ಇದಕ್ಕಿಂತ ಚೆನ್ನಾಗಿರೋಂಥ ವಿಡಿಯೋ ನಾಳೆ ಮಾಡಿ, ನಾಳೆ ಚೆನ್ನಾಗಿರೋಂಥ ವಿಡಿಯೋ ನಾಡ್ದು ಮಾಡಿ. ನೀವು ಸುಮ್ಮನೆ ನಿಮ್ಮ ಕೆಲಸ ನೀವು ಮಾಡಿ, ಅಂದರೆ ಪ್ರಯತ್ನ ಮಾಡಿ, ಫಲ ದೇವರಿಗೆ ಬಿಡಿ ಫ್ರೆಂಡ್. ನೀವು ದಿನನಿತ್ಯ ಎಷ್ಟು ನೀವು ಕಷ್ಟಪಟ್ಟು ಯೂಟ್ಯೂಬ್ನಲ್ಲಿ ಕಷ್ಟಪಡ್ತೀರಾ, ಈ ಕಷ್ಟ ಈಗ ಈ ವರ್ಷ ಕಷ್ಟಪಟ್ಟಿರುವಂಥ ಕಷ್ಟ ಇನ್ನೂ 2 ವರ್ಷ ಬಿಟ್ಟು ನಿಮಗೆ ಪ್ರತಿಫಲ ಸಿಗುತ್ತೆ ಫ್ರೆಂಡ್. ಈ ವರ್ಷ ಕಷ್ಟಪಟ್ಟಿದ್ದು ಈ ವರ್ಷನೇ ಸಿಗೋದು ಕಷ್ಟ. ಈ ವರ್ಷ ಈಗ 2024ರಲ್ಲಿ ನೀವು ಏನಾದರೂ ಕಷ್ಟಪಟ್ಟಿರಂದರೆ 26, 27ರಲ್ಲಿ ನಿಮಗೆ ಪ್ರತಿಫಲ ಸಿಗುತ್ತೆ ಯೂಟ್ಯೂಬ್ ಕಡೆಯಿಂದ ಫ್ರೆಂಡ್. ಏಕ್ದಮ್ ಯಾವುದೂ ಕೂಡ ಬೇಗ ಸಕ್ಸಸ್ ಕಾಣಲ್ಲ. ಈಗನಾದರೂ ನೀವೇನಾದರೂ ಜಾಬ್ ಯಾವುದೇ ಒಂದು ನೌಕರಿ ತೊಗೋಬೇಕು ಅಂದರೆ ಸುಮಾರು ಕನಿಷ್ಠ ಒಂದು 16, 17 ವರ್ಷ ನೀವು ಸ್ಕೂಲಿಗೆ ಹೋಗಬೇಕು. ಆದರೆ ಇದರಲ್ಲಿ ಜಸ್ಟು ನೀವು 2ರಿಂದ 3 ವರ್ಷ ನೀವು ಕಂಟಿನ್ಯೂಯಸ್ ಆಗಿ ಎಫರ್ಟ್ ಹಾಕಿದರೆ ನಿಮಗೆ ಯೂಟ್ಯೂಬ್ನಲ್ಲಿ ನೀವು ಸಕ್ಸಸ್ ಕಾಣ್ತೀರಾ, ನೀವು ಯೂಟ್ಯೂಬ್ನಲ್ಲಿ ಒಂದು ಬ್ಯಾಲೆನ್ಸ್ ಇರ್ತೀರಾ ಫ್ರೆಂಡ್. ನೀವೇನಾದರೂ ಯೂಸು ಜಾಸ್ತಿ ಬಂದಾಗ ಖುಷಿ ಆಗೋದು, ವ್ಯೂಸ್ ಡೌನ್ ಆದಾಗ ಬೇಜಾರಾಗೋದು, ಈ ರೀತಿ ಆದರೆ ನಿಮ್ಮೊಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಮೊದಲಿಗೆ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ಜಾಸ್ತಿನೇ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಆವಾಗ ಬರ್ತಾ ಬರ್ತಾ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬ್ ಚಾನಲ್ ಸ್ಟಾಪ್ ಮಾಡಿಬಿಡ್ತಾರೆ ಫ್ರೆಂಡ್. ಹಾಗಾಗಿ ಈ ಒಂದು ಸ್ಟಾಪ್ ಯಾರೆಲ್ಲ ಈ ರೀತಿ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್. ನೀವು 2ರಿಂದ 3 ವರ್ಷ ಕಷ್ಟಪಡಿ, ಆಮೇಲೆ ಯೂಟ್ಯೂಬ್ ನಿಮಗೆ ಕೈ ಹಿಡಿಯುತ್ತೆ. ಯೂಟ್ಯೂಬ್ನಲ್ಲಿ ನೀವು ಬೇಗ ಸಕ್ಸಸ್ ಆಗ್ತೀರಾ, ನಿಮ್ಮ ಒಂದು ಚಾನಲ್ಗೆ ವ್ಯೂಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಫ್ರೆಂಡ್. ನೀವು ಈ ರೀತಿ ತಲೆ ಕೆಡಿಸ್ಕೊಳೋದು ಬಿಡಿ, ಪ್ರಯತ್ನ ಪಡಿ, ಪ್ರತಿಫಲ ಸಿಕ್ಕೇ ಸಿಗುತ್ತೆ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಿಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ ಫ್ರೆಂಡ್. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನಾದ್ರು ಅಂತ ಕಮೆಂಟ್ ಮೂಲಕ ತಿಳಿಸೋಕ್ಕೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye friend.